ಅನ್ನೋದು ನಿಮ್ಮ ರಾಜ್ಯ ಸರ್ಕಾರದ ಬಿ ಬಿ ಎಂ ಪಿ ಚುನಾವಣೆ. ಸೊ ಏನಂತೀರ ಅದಕ್ಕೆ?
ಬ್ಯಾಲೆಟ್ಟು ತರಬೇಕು ಅಂತ ಮೊನ್ನೆ ತೀರ್ಮಾನ ತಗೊಂಡಿದ್ದೀವಿ.
ಓಕೆ.
ಈ ಬ್ಯಾಲೆಟ್ ತಯಾರಿಸೋದು ಎಲ್ಲಿ ಗೊತ್ತಾ? ಜರ್ಮನಿನಲ್ಲಿ, ಜರ್ಮನಿ ಮತ್ತು ಜಪಾನಲ್ಲಿ. ಜರ್ಮನಿಯಿಂದ ಎಲ್ಲ ದೇಶಗಳು ತರಿಸ್ಕೊಳ್ತಾ ಇದ್ರು.
ಓಕೆ.
ಜರ್ಮನಿನಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಅಲ್ಲಿನ ಸುಪ್ರೀಂ ಕೋರ್ಟು ಬ್ಯಾಲೆಟ್ ಬಗ್ಗೆ ಬ್ಯಾಲೆಟ್ ಬಾಕ್ಸ್ ಉಪಯೋಗಿಸ್ಬಾರ್ದು ಅಂತ ನಿಷೇಧ ಮಾಡಿಬಿಟ್ರು.
ಓಕೆ.
ಎಲ್ಲಿ ತಯಾರಿಸ್ತಾರಲ್ಲ, ನಾವೆಲ್ಲ ತರಿಸ್ಕೊಳ್ತೀವಲ್ಲ, ಆ ಬ್ಯಾಲೆಟು ಉಪಯೋಗಿಸ್ಬಾರ್ದು ಅಂತ ಜ ಇದು
ಹ್ಞೂ.
ಬ್ಯಾನ್ ಮಾಡಿ.
ಜರ್ಮನಿಯ ಕೋರ್ಟೇ ತೀರ್ಮಾನ ಆಗಿದೆ.
ಹ್ಮ್
ಓಕೆ.
ಅಮೇರಿಕಾದಲ್ಲಿಲ್ಲ,
ಹ್ಮ್
ಹ್ಞೂ.
ಇಂಗ್ಲೆಂಡಲ್ಲಿಲ್ಲ, ದೊಡ್ಡ ಫ್ರಾನ್ಸು, ದೊಡ್ಡ ದೊಡ್ಡ ಮುಂದುವರೆದ ರಾಷ್ಟ್ರಗಳಂತ ಹೇಳ್ತೀವಲ್ಲ, ಅವ್ರು ಯಾರೂ ಕೂಡ ಇ ವಿ ಎಮ್ ಉಪಯೋಗಿಸ್ತಿಲ್ಲ, ಇ ವಿ ಎಮ್ ಉಪಯೋಗಿಸ್ತಿಲ್ಲ. ಈಗ ನಮ್ಮಲ್ಲಿ ಪ್ರಾರಂಭದಲ್ಲಿ ಇದು ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರಿದ್ದಾಗ ಆವಾಗ ಅಂದರೆ ಎಲೆಕ್ಷನ್ ಕಮಿಷನು ಸರ್ಕಾರ ತೀರ್ಮಾನ ತಗೊಂಡ್ರು. ಇತ್ತೀಚೆಗೆ ಇದರಲ್ಲಿ ಮೋಸ ಆಗ್ತಾ ಇದೆ ಅಂತ ಎಲ್ರಿಗೂ ಕೂಡ ಒಂದು ಡೌಟ್. ಅದಕ್ಕೆ ಯಾಕೆ ಡೌಟ್ ಯಾಕೆ ಬಂತು? ಅಮೇರಿಕಾ, ಜರ್ಮನಿ, ಇಂಗ್ಲೆಂಡು, ಫ್ರಾನ್ಸು ಅಂಥ ರಾಷ್ಟ್ರಗಳೇ ಬಳಸದೇ ಇರೋವಾಗ ನಾವ್ಯಾಕೆ ಬಳಸಬೇಕು ಅಂತ ಒಂದು ಕೂಗು ಎದ್ದಿದೆ. ಅದರ ಪ್ರಕಾರ ನಾವು ಇವತ್ತು ತೀರ್ಮಾನ ತಗೊಂಡಿದ್ವಿ. ಏನು ನಷ್ಟ ಏನಿಲ್ಲ ಬಿಡಿ,
ಹ್ಞೂ.
ತಂತ್ರಜ್ಞಾನ ಬೆಳೆದಂಗೆ ಡೆವಲಪ್ಮೆಂಟ್ ಆಗಬೇಕು. ಅದರಲ್ಲಿ ಲೋಪಗಳಿದ್ರೆ ಸರಿಪಡಿಸೋದ್ರ ಬಗ್ಗೆ ದಿಕ್ಕಿನ ಪ್ರಯತ್ನ ಮಾಡ್ತಾರೆ. ಮತ್ತೆ ಬ್ಯಾಕ್ ಬರ್ತಾ ಇದೀವಿ ಅಂತ ಅನ್ಸೋದಿಲ್ಲ ಸರ್ ತಮ್ಗೆ?
ಏನು ಆ ಥರದ್ದೇನೇ ಇಲ್ಲ. ಈಗ ಎಲ್ಲೋ ಲಕ್ಷ ಲಕ್ಷ ಕಿಲೋಮೀಟರು ದೂರ ಇರ್ತಕ್ಕಂಥ ಗ್ರಹಗಳಲ್ಲಿ ಈ ಉಪಗ್ರಹಗಳನ್ನ ಕಳಿಸಿ ಇಲ್ಲಿಂದ ಅದನ್ನು ಮಾನಿಟ್ರ್ ಮಾಡ್ತೀವಿ ಅಲ್ವಾ?
ಹೌದು. ಹ್ಮ್
ಅದರಿಂದ ಇಂಥ ಬೇ ಎಲ್ಲದನ್ನು ಮಾನಿಟ್ರ್ ಮಾಡುವಾಗ ಇದನ್ನು ಮಾನಿಟ್ರ್ ಮಾಡೋಕ್ಕಾಗಲ್ಲ ಅಂತ ಒಂದು ಸಂಶಯ ಇದ್ದೇ ಇರುತ್ತೆ. ಜರ್ಮನಿನಲ್ಲೇ ಯಾಕೆ ಎರಡು ಸಾವಿರದ ಒಂಬತ್ತರಲ್ಲೇ ಬ್ಯಾನ್ ಮಾಡಿದ್ರು?
ಹ್ಞೂ.
ಇ ವಿ ಎಮ್ ತಯಾರಿಸೋದೇ ಅಲ್ಲಿ ಜರ್ಮನಿನಲ್ಲಿ.
ಹ್ಮ್
ಇದಾದರೆ ಯಾವ ಮೋಸನೂ ಇಲ್ವಾ ಬ್ಯಾಲೆಟ್ ಬಾಕ್ಸಲ್ಲಿ?
ಸುರೇಶ್ ಕುಮಾರ್ ಟ್ವೀಟ್ ಮಾಡ್ತಾರೆ, ಇವರು ವಾಪಸ್ ಶಿಲಾಯುಗಕ್ಕೆ ಹೋಗ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ.
ಶಿಲಾಯುಗ ಅಲ್ಲ, ಮೋಸದ ಯುಗದಿಂದ ಶಿಲಾಯುಗಕ್ಕೆ ಬಂದರೂ ಏನು ತೊಂದರೆ ಏನೂ ಇಲ್ಲ. ಮೋಸದ ಯುಗದಿಂದ ಯಾವ ಯುಗಕ್ಕೆ ಬಂದರೂ ಏನು ತೊಂದರೆ ಏನೂ ಇಲ್ಲ.
ಇಲ್ಲ
ಅವರಿದ್ದಿದ್ದು ಮೋಸದ ಯುಗದಲ್ಲಿ.
ಇಲ್ಲ, ಈಗ ಎಲ್ಲೆಲ್ಲಿ ಕಾಂಗ್ರೆಸ್ ಗೆಲ್ಕೊಂಡು ಬಂದಿರ್ತದೆ ಅಲ್ಲಿ ಏನೂ ಅನ್ಸೋದಿಲ್ಲ ತಮಗೆ, ಸೋತಲ್ಲಿ ಮಾತ್ರ ಹಂಗೆ ಅಂತೀರಿ ಅಂತ ಅವ್ರ ಆರೋಪ ಇರೋದು.
ಇಲ್ಲ, ಹಂಗಲ್ಲ. ಏನಾಗುತ್ತೆ ಗೊತ್ತಾ, ಮಾಡೋ ಅಂಥವ್ರು ಯಾವಾಗಲೂ ಮಾಡಲ್ಲ, ಎಲ್ಲ ಎಲೆಕ್ಷನ್ಸು ಮಾಡೋದಿಲ್ಲ. ನೋಡಿಕೊಂಡು ಸಮಯ ಸಂದರ್ಭ ನೋಡಿಕೊಂಡು ಅವ್ರಿಗೆ ಎಲ್ಲಿ ಅನುಕೂಲವಾಗುತ್ತೆ ಅಷ್ಟು ಮಾತ್ರ ಮಾಡ್ತಾರೆ. ಅಲ್ಲಿ ಯಾವಾಗಲೂ ಮಾಡಲ್ಲ, ಎಲ್ಲ ಎಲೆಕ್ಷನ್ ಮಾಡಲ್ಲ ಅವರು. ಅವ್ರಿಗೆ ಯಾವ್ದು ಬೇಕೋ ಅಂಥದ್ರಲ್ಲಿ ಮಾತ್ರ ಮಾಡ್ತಾರೆ
ಒಟ್ಟಾರೆ ಹಂಗೆ ಮಾಡ್ತಿದ್ದಾರೆ ಅನ್ಸ.
ಮಾಡ್ತಾರೆ. ಹೇಳಲಿಲ್ವ ನಾನೀಗ?
ಹ್ಮ್
ಸುನಿತಾ ವಿಲಿಯಮ್ಸ್ ಎಷ್ಟು ದಿವಸ ಇದ್ರು ಮೇಲ್ಗಡೆ?
ಹ್ಮ್
ಅಲ್ವಾ?
ಎಸ್.
ಅವ್ರನ್ನ ಎಷ್ಟು ಎಷ್ಟು ತಿಂಗಳಿದ್ದು ಮೇಲ್ಗಡೆ, ಆಮೇಲೆ ಹೋಗಿ ಕರ್ಕೊಂಬಂದ್ರಲ್ಲ ಅಲ್ವಾ? ಇಲ್ಲಿಂದ ತಾನೇ ಆಪ್ರೇಟ್ ಮಾಡ್ತಾ ಇದ್ದಿದ್ದು ಎಲ್ಲ ಅಲ್ವಾ?
ಸರ್, ರಾಜಣ್ಣ ಅವ್ರನ್ನ ಬಿಜೆಪಿ ಕರೆ.